ಭಾಗಾಕಾರ ಲೆಕ್ಕಗಳು. ಮೊದಲ ಲೆಕ್ಕ, 3600ನ್ನು 12ರಿಂದ ಭಾಗಿಸಬೇಕು. ಮೊದಲಿಗೆ 12 ಎಷ್ಟಲಿ 36? 12 ಮೂರ್ಲಿ 36. 12 ಮೂರ್ಲಿ 36 ಮೈನಸ್ 6ರಿಂದ 6 ಕಳೆದಾಗ 0, 3ರಿಂದ 3 ಕಳೆದಾಗ 0. ನಂತರ ಏನು ಮಾಡ್ತೀರಾ? ಒಂದು ಸಂಖ್ಯೆನ ಕೆಳಗೆ ತಗೊಳ್ಳಿ, ಮೇಲಿಂದ ಒಂದು. ಈಗ 12 ಎಷ್ಟಲಿ 0? 12 ಗುಣಿಸು 0 ಈಕ್ವಲ್ ಟು 0. 12 ಗುಣಿಸು 0 ಈಕ್ವಲ್ ಟು 0. ಮೇಲೊಂದು ಸೊನ್ನೆ, ಕೆಳಗೊಂದು ಸೊನ್ನೆ ಹಾಕಿದ್ದೇನೆ. ಸೊನ್ನೆಯಿಂದ ಸೊನ್ನೆ ಕಳೆದಾಗ 0. ನಂತರ ಇನ್ನೊಂದು ಸೊನ್ನೆನ ಕೆಳಗೆ ತಗೊಳ್ಳಿ. 12 ಎಷ್ಟಲಿ 0? 12 ಗುಣಿಸು 0 ಈಕ್ವಲ್ ಟು 0. ಆಗ ಮೇಲೊಂದು ಸೊನ್ನೆ, ಕೆಳಗೊಂದು ಸೊನ್ನೆ ಹಾಕಿ. ಮೈನಸ್ ಸೊನ್ನೆಯಿಂದ ಸೊನ್ನೆ ಕಳೆದಾಗ 0, ಶೇಷ 0, ಭಾಗಲಬ್ಧ 300. ಮುಂದಿನ ಲೆಕ್ಕ, 7,68,432ನ್ನು 12ರಿಂದ ಭಾಗಿಸಬೇಕು. ಈಗ 12 ಎಷ್ಟಲಿ 76? 12 ಆರ್ಲಿ 72. 12 ಏಳಲಿ 84. 84 ಜಾಸ್ತಿ ಆಗ್ತದೆ, ನಮಗೆ ಕಡಿಮೆ ಇರುವಂಥದ್ದು ತಗೊಳ್ಬೇಕು. 12 ಆರ್ಲಿ 72. 6 ಮೇಲೆ ಬರೀರಿ, 72 ಕೆಳಗೆ ಬರೀರಿ. ಮೈನಸ್ 6ರಿಂದ 2 ಕಳೆದಾಗ 4, 7ರಿಂದ 7 ಕಳೆದಾಗ 0. ನಂತರ ಏನು ಮಾಡ್ತೀರಾ? ಮೇಲೊಂದೊಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. 12 ಎಷ್ಟಲಿ 48? 12 ನಾಲ್ಕಲಿ 48. ನಾಲ್ಕೆನ್ನುವುದನ್ನು ಮೇಲೆ ಬರೀರಿ, ಕೆಳಗೆ 48 ಬರೀರಿ. ಮೈನಸ್ 8ರಿಂದ 8 ಕಳೆದಾಗ 0, 4ರಿಂದ 4 ಕಳೆದಾಗ 0. ನಂತರ ಏನು ಮಾಡ್ತೀರಾ? ಮೇಲಿನೊಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. 12 ಎಷ್ಟಲಿ 4? 12ರಿಂದ 4 ಭಾಗಿಸಲಿಕ್ಕೆ ಆಗ್ತದಾ? 12ರ ಮಗ್ಗಿಯಲ್ಲಿ 4 ಎಲ್ಲಾದರೂ ಗುಣಲಬ್ಧ ಇದೆಯಾ? ಇಲ್ಲ. 12ರಿಂದ 4ನ್ನು ಭಾಗಿಸಲಿಕ್ಕೆ ಆಗೋದಿಲ್ಲ. 12 ದೊಡ್ಡ ಸಂಖ್ಯೆ, 4 ಚಿಕ್ಕ ಸಂಖ್ಯೆ. ಆಗೇನು ಮಾಡ್ತೀರಾ? ಮೇಲೊಂದು ಸೊನ್ನೆ, ಕೆಳಗೊಂದು ಸೊನ್ನೆ. ಅಂದರೆ 12ರಿಂದ ಕಮ್ಮಿ ಏನಿದೆ? 0 ಅಲ್ಲ, ಅದಕ್ಕೆ 0, ಮೇಲೊಂದು ಸೊನ್ನೆ, ಕೆಳಗೊಂದು ಸೊನ್ನೆ. ಭಾಗಿಸಲಿಕ್ಕೆ ಆಗೋದಿಲ್ಲ. 12 ದೊಡ್ಡ ಸಂಖ್ಯೆ, 4 ಚಿಕ್ಕ ಸಂಖ್ಯೆ. ಆದ ಕಾರಣ ನಾನು ಮೇಲೊಂದು ಸೊನ್ನೆ, ಕೆಳಗೊಂದು ಸೊನ್ನೆ ಬರ್ಕೊಂಡಿರಲಿ. ಆಗ 4ರಿಂದ 0 ಕಳೀರಿ, 4. ನಂತರ ಒಂದು ಸಂಖ್ಯೆನ ಕೆಳಗೆ ನಾವು ತಗೊಳ್ಬೋದು. ಈಗ 12 ಎಷ್ಟಲಿ 43? 12 ಮೂರ್ಲಿ 36. 12 ನಾಲ್ಕಲಿ 48. 48 ಜಾಸ್ತಿ ಆಗ್ತದೆ, ನಮ್ಮ ಜೊತೆ ಇರುವುದು 43. ಆದ ಕಾರಣ ಕಡಿಮೆ ಇರುವಂಥ ತಗೊಳ್ಳಿ. 12 ಮೂರ್ಲಿ 36. 3 ಮೇಲೆ ಬರೀರಿ. 12 ಮೂರ್ಲಿ 36 ಮೈನಸ್ 3ರಿಂದ 6 ಕಳೀಲಿಕ್ಕಾಗ್ತದೆ ಇಲ್ಲ, ಈಚೆನೊಂದು ಕೊಡಿ. 13ರಿಂದ 6 ಕಳೀರಿ, ಎಷ್ಟಾಯಿತು?
7. ಈಗ ಇಲ್ಲಿ ಎಷ್ಟು ಉಳೀತು? 3. 3ರಿಂದ 3 ಕಳೆದಾಗ 0. ನಂತರ ಏನು ಮಾಡ್ತೀರಾ? ಮೇಲಿನ ಸಂಖ್ಯೆನ ಕೆಳಗೆ ತಗೊಳ್ಳಿ. 12 ಎಷ್ಟಲಿ 72? 12 ಆರ್ಲಿ 72, 6, 12 ಆರ್ಲಿ 72 ಮೈನಸ್ 2ರಿಂದ 2 ಕಳೆದಾಗ 0, 7ರಿಂದ 7 ಕಳೆದಾಗ 0, ಶೇಷ 0. ಭಾಗಲಬ್ಧ ಎಷ್ಟು? 64,036. ಮುಂದಿನ ಲೆಕ್ಕ, 5,43,216ನ್ನು 12ರಿಂದ ಭಾಗಿಸಬೇಕು. 12 ಎಷ್ಟಲಿ 54? 12 ನಾಲ್ಕಲಿ 48, 12 ಐದಲಿ 60. 60 ಜಾಸ್ತಿ ಆಗ್ತದೆ, ನಾವು ಕಡಿಮೆ ಇರುವಂಥದ್ದು ತಗೊಳ್ಬೇಕು. 12 12 ನಾಲ್ಕಲಿ 48 ಮೈನಸ್ 4ರಿಂದ 8 ಕಳೀಲಿಕ್ಕಾಗ್ತದಾ? ಇಲ್ಲ, ಈಚೆದೊಂದು ಸಂಖ್ಯೆ ಕೊಡಿ. 14. 14ರಿಂದ 8 ಕಳೆದಾಗ ಎಷ್ಟು? 6. ಇಲ್ಲಿ ಎಷ್ಟು ಉಳಿದಿತ್ತು? 4. 4ರಿಂದ 4 ಕಳೆದಾಗ 0. ಮೇಲೊಂದೊಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. 12 ಎಷ್ಟಲಿ 63? 12 ಐದಲಿ 60, 12 ಆರ್ಲಿ 72. 72 ಜಾಸ್ತಿ ಆಗ್ತದೆ, ನಮ್ಮ ಜೊತೆ ಇರೋದು 63. ಆಗ ಕಡಿಮೆ ಇರುವಂಥದ್ದು ತಗೊಳ್ಬೇಕು. 12 ಐದಲಿ, 12 ಐದಲಿ 60 ಮೈನಸ್ 3ರಿಂದ 0 ಕಳೆದಾಗ 3, 6ರಿಂದ 6 ಕಳೆದಾಗ 0. ಮೇಲಿನ ಸಂಖ್ಯೆನ ಕೆಳಗೆ ತಗೊಳ್ಳಿ. 12 ಎಷ್ಟಲಿ 32? 12 ಮೂರ್ಲಿ 36, 12 ಎರಡ್ಲಿ 24. 36 ಜಾಸ್ತಿ ಆಗ್ತದೆ, ನಮ್ಮ ಜೊತೆ ಇರೋದು 32, ಕಡಿಮೆ ಇರುವಂಥ ತಗೊಳ್ಬೇಕು. 12 ಎರಡ್ಲಿ 24 ಮೈನಸ್ 2ರಿಂದ 4 ಕಳೀಲಿಕ್ಕಾಗೋದಿಲ್ಲ, ಈಚಿನೊಂದು ಸಂಖ್ಯೆ ಈಚೆ ಕೊಡಿ. 12ರಿಂದ 4 ಕಳೆದಾಗ 8, ಇಲ್ಲಿ ಎಷ್ಟು ಉಳಿತಾಗ 2, 2ರಿಂದ 2 ಕಳೆದಾಗ 0. ಮೇಲಿನ ಒಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. 12 ಎಷ್ಟಲಿ 81? 12 ಏಳಲಿ 84, ಜಾಸ್ತಿ ಆಗ್ತದೆ, ನಮ್ಮ ಜೊತೆ ಇರೋದು 81, ಕಡಿಮೆ ಇರುವಂತ ತಗೊಳ್ಳಿ. ಆಗ 12 ಆರ್ಲಿ 72. 1ರಿಂದ 2 ಕಳೀಲಿಕ್ಕಾಗೋದಿಲ್ಲ, ಈಚಿನೊಂದು ಸಂಖ್ಯೆ ಈಚೆ ಕೊಡಿ. 11ರಿಂದ 2 ಕಳೆದಾಗ 9, ಇಲ್ಲಿ ಎಷ್ಟು ಉಳೀತು? 7. 7ರಿಂದ 7 ಕಳೆದಾಗ 0. ಮೇಲಿನ ಒಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. 12 ಎಷ್ಟಲಿ 96? 12 ಎಂಟ್ಲಿ 96, 12 ಎಂಟ್ಲಿ 96 ಮೈನಸ್ 6ರಿಂದ 6 ಕಳೆದಾಗ 0, 9ರಿಂದ 9 ಕಳೆದಾಗ 0, ಶೇಷ 0. ಭಾಗಲಬ್ಧ ಎಷ್ಟು? 45,268.